ಹೇ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಮಲ್ಲಿಗೆ ಹೂ ಆಗ್ತಾ ಇದ್ದಾವೆ, ಆದರೆ ಸೈಜ್ ಚಿಕ್ಕದು. ಸೊ ಮಲ್ಲಿಗೆ ಗಿಡ ನಿಮ್ಮ ಹತ್ರ ಹೂ ಬರ್ತಾ ಇಲ್ಲ ಅಂದರೆ ಸೊ ಈಗಲೇ ರೀಪಾಟ್ ಮಾಡ್ಕೊಳ್ಳಿ. ಅದಕ್ಕೊಂದು ಸ್ವಲ್ಪ ಗೊಬ್ಬರ ಕೊಡಿ. ಸೀಸನ್ ಇದ್ದಾಗ ತಾನಾಗೆ ಹೂ ಬರ್ತವೆ, ಆದರೆ ಕೆಲವೊಂದು ಸತಿ ಲೇಟಾಗೂ ಬರುತ್ತೆ. ಸೊ ಲೇಟಾಗಿ ಬಂದಾಗ ನೀವು ಅದನ್ನು ರೆಡಿ ಮಾಡಿಕೊಡ್ರಿ. ನನಗೆ ರೆಡಿ ಮಾಡ್ಕೊಳ್ಳಿಕ್ಕೆ ಟೈಮ್ ಸಿಕ್ಕಿಲ್ಲ. ಇದರಲ್ಲೂ ಮೊಗ್ಗು ಬರ್ತಾಯಿದೆ. ನಾನು ಇದನ್ನು ರಿಪೋರ್ಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಆಗಲಿಲ್ಲ. ಆ್ಯಕ್ಚುಲಿ ನಾನು ಈ ಗಿಡನೂ ರಿಪೋರ್ಟ್ ಮಾಡ್ಕೊತೀನಿ, ಇವೆರಡು ಗಿಡನೂ ರಿಪೋರ್ಟ್ ಮಾಡ್ಕೋತೀನಿ. ನೋಡಿರಿ, ಇದರಲ್ಲೂ ಮೊಗ್ಗು ಬರ್ತಾಯಿದೆ. ಸೊ ಈ ಗಿಡದಲ್ಲೂ ಕೂಡ ಇನ್ನೇನು ಮೊಗ್ಗು ಬರುತ್ತೆ. ಸೊ ಈ ಥರ ಚಿಗುರು ನೋಡ್ರಿ ಬರ್ತಾಯಿದೆ. ಸೊ ಇದನ್ನು ನಾನು ರಿಪೋರ್ಟ್ ಮಾಡ್ಕೊಂಡಿಲ್ಲ. ಒಂದು ಗಿಡ ರಿಪೋರ್ಟ್ ಮಾಡ್ಕೊಂಡು ಕಟಿಂಗ್ ಎಲ್ಲ ಮಾಡಿದ್ದು ಅದು ಈ ಗಿಡ. ಸೊ ಇದನ್ನು ನಾನು ಕಟ್ ಮಾಡಿ ರಿಪೋರ್ಟ್ ಮಾಡಿ ಇಟ್ಕೊಂಡಿನಿ. ಸೊ ಇದೊಂದು ಗಿಡದಲ್ಲಿ ಈಗ ಆಲ್ರೆಡಿ ಮೊಗ್ಗು ಬರ್ತಾಯಿದ್ದಾವೆ. ಸೊ ಇದಕ್ಕೆ ಗೊಬ್ಬರ ಕೊಟ್ಟು ನೀಟಾಗಿ ಮಾಡ್ಕೊಂಡಿದ್ದು. ನಾನು ಇನ್ನೂ ಎಲ್ಲ ಗಿಡಗಳು ನೋಡಿರಿ ಕಟಿಂಗ್ ಎಲ್ಲ ಮಾಡ್ಕೊಂಡೀನಿ. ಕಟಿಂಗ್ ಮಾಡ್ಕೊಂಡು ನೀಟಾಗಿ ಸ್ವಲ್ಪ ಗಾರ್ಡನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೀನಿ. ಸೊ ಗಾರ್ಡನ್ ಕೆಲಸ ನಡೀತಾ ಇದೆ. ವೀಡಿಯೋಸ್ ಹಾಕ್ತಾಯಿಲ್ಲ, ಯಾಕೆಂದರೆ ಸ್ವಲ್ಪ ಎಷ್ಟು ಬ್ಯುಸಿ ಆಗ್ಬಿಟ್ಟೀನಿ. ಮನೆ ಒಂದು ನಡೀತಾ ಇದೆ. ಇನ್ನು ನನ್ನ ಗಾರ್ಡನ್ನ ಶಿಫ್ಟ್ ಮಾಡಬೇಕನ್ನೋ ಇದರಲ್ಲಿ ನಾನು ಏನನ್ನೂ ಹೊಸ ಗಿಡ ತರ್ತಾಯಿಲ್ಲ, ಮತ್ತು ಜಾಸ್ತಿ ನಾನೇನು ಕೆಲಸ ಮಾಡ್ತಾಯಿಲ್ಲ. ಚಿಕ್ಕ ಪುಟ್ಟದೇನೋ ಈ ಥರದ್ದು ಮಾಡ್ತಾಯಿದ್ದೀನಿ. ಬಟ್ ಈಗ ಗಿಡನೆಲ್ಲ ಶಿಫ್ಟ್ ಮಾಡಬೇಕಲ್ಲ ಅಂಥೇಳಿ ಒಂದು ಇದರಲ್ಲಿ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ. ಆಮೇಲೆ ಡೈಲಿ ನನ್ನ ಸ್ಕೂಲು, ಸೊ ಆಮೇಲೆ ಎಕ್ಸ್ಟ್ರಾ ಎಕ್ಸಾಮ್ ಡ್ಯೂಟೀಸ್ ಎಲ್ಲ ಬಂದುಬಿಟ್ಟಿದ್ವು, ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೆ ನಾನು. ಆಲ್ಮೋಸ್ಟ್ ಎಲ್ಲ ಗಿಡಗಳು ಶಿಫ್ಟ್ ಮಾಡ್ಬೇಕು ನಾನು. ಸೊ ಅದ್ರದ್ದೊಂದು ತಯಾರಿಯಲ್ಲಿದ್ದೀನಿ ಅಷ್ಟೇ ನಾನು. ಇನ್ನು ಹೂವು ಅರಳಿದ್ದೆಲ್ಲ ನಿಂಬೆಹಣ್ಣು ಆಲ್ಮೋಸ್ಟ್ ದಪ್ಪ ಸೈಜ್ ಬರ್ಲಿಕತ್ತಾವ. ಸೊ ನೋಡಿರಿ, ಯಾವ ಉದುರ್ತಾವೋ ಇಲ್ಲ ಗೊತ್ತಿಲ್ಲ, ಬಟ್ ಬರ್ತಾಯಿದ್ದಾವೆ ಎಲ್ಲೊಂದಲ್ಲೊಂದು. ನಾನು ಇದನ್ನು ಹಾರ್ವೆಸ್ಟ್ ಮಾಡಿದ್ನಲ್ಲ, ಅದಾದಮೇಲೆ 2-3 ಸತಿ ಸ್ಪ್ರೇನೂ ಹಾಕೀನಿ. ಹೇಗಿದ್ರು ಇದೆಲ್ಲ ಖಾಲಿ ಮಾಡ್ಬೇಕು. ನಾನು ಇನ್ನೇ ಕಟಿಂಗ್ ಮಾಡಿದ್ದು ಎಲ್ಲ ಇದ್ರಲ್ಲಿ ತಂದು ಹಾಕಿದ್ದೀನಿ ನೋಡಿರಿ, ಗಿಡ ಯಾವೆಲ್ಲ ಕಟಿಂಗ್ ಮಾಡಿದ್ನೆ ಅಂಥೇಳಿ. ಸೊ ನಿಮಗೆ ಇವತ್ತು ನಾನು ಏನು ತೋರಿಸ್ಬೇಕಂದ್ರೆ, ಇಲ್ಲಿ ನೋಡಿರಿ, ಇದರಲ್ಲಿ ಕಾಯಿ ಹೂವುಗಳೇನು ಬರ್ತಿದ್ವಲ್ಲ, ಸೊ ಅದರಲ್ಲಿ 2 ಕಾಯಿಗಳು ಆಲ್ರೆಡಿ ದಪ್ಪ ಆಗಿದ್ದಾವೆ. ಸೊ ಹಣ್ಣಾಗ್ಲಿಕತ್ತಾವ ಇವು.
ಹೆಚ್ಚಾಗಿ ಮೇಲೆಕ್ಕಿಂತ ಕೆಳಗಡೆನೇ ಹೂ ಬಂದವು, ಸಿಕ್ಕಾಪಟ್ಟೆ ಬಂದವು. ಅಲ್ಲಿ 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 ಒಳಗಡೆ ಎಲ್ಲ ನೋಡಿದರೆ ಕೆಳಗಡೆ ಜಾಸ್ತಿ ಇದಾವೆ, ಮೇಲೆ ಬಂದಿಲ್ಲ. ಸೊ ಈ ಥರ ಹೂವು ಅರಳುತ್ತಲ್ಲ, ಇದು ನೋಡ್ರಿ, ಇದು ಅರಳಿದೆಲ್ಲ ಹೂ ಇದು ಇದು. ಸೊ ಇದೆಲ್ಲ ಹೂವು ಅರಳಿದೆ ಅಲ್ಲ ಇವೆಲ್ಲ. ಸೊ ಇವು ಈಸಿಲಿ ಈ ಥರ ಕಾಯಿ ಆಗ್ತಾವೆ, ಒಂದು ವಾರದಲ್ಲಿ ಆಗ್ಬಿಡ್ತಾವೆ ಇವು. ಸೊ ಅಷ್ಟು. ಆಮೇಲೆ ಇವು ಕಾಯಿ ಸ್ವಲ್ಪ ದಪ್ಪ ಆಗ್ತಾಯಿದ್ದಾವೆ. ಇನ್ನು ಇವು ಬಿಟ್ಟರೆ ಬೇರೆ ಯಾವ ಕಾಯಿಗಳಾಗಿಲ್ಲ. ಹೂವು ಆಗ್ತಾಯಿದ್ದಾವೆ, ಬಟ್ ಯಾವ ಕಾಯಿ ಆಗಿಲ್ಲ. ನಾನು ಇನ್ನೂ ಯಾಕಂದರೆ ಸಿಕ್ಕಾಪಟ್ಟೆ ಹೂವು ಅರಳಿದ್ವಲ್ಲ, ಕಾಯಿ ಆಗ್ತವೆ ಅಂದ್ಕೊಂಡಿದ್ದೆ. ಸೊ ಇದು ತಂದಮೇಲೆ ಇದರಲ್ಲೂ ಇದು ಫಸ್ಟ್ ಹೂ ಬಂದಿದೆ. ಇದರಲ್ಲಿ ಕಾಯಿ ಹೂವು ಎಲ್ಲ ಫಸ್ಟೇ ಇದು ಈ ಗಿಡದಲ್ಲಿ. ನಾನು ಇದನ್ನು ಸ್ವಲ್ಪ ಕಟಿಂಗ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಆಗಲಿಲ್ಲ. ಆದರೆ ಚಿಗುರು ಬರ್ತಾಯಿದಲ್ಲ, ಹಂಗಾಗಿ ಬಿಟ್ಬಿಟ್ಟೆ. ಈ ಚಿಗುರಲ್ಲಿ ಸಣ್ಣ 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 ಹುಳ ಇದಾವಲ್ಲ, ಅವಕ್ಕೆ ಸ್ವಲ್ಪ ಸ್ಪ್ರೇ ಮಾಡಿದ್ದೀನಿ. ಇನ್ನು ಇದರಲ್ಲೂ ಅಷ್ಟೇ, ಏನು ಕಾಯಿ ಬಂದಿದ್ವಲ್ಲ ಯಾಕೋ ಉದುರಿದ್ವೆಲ್ಲ. ಸೊ ಎಲ್ಲ ಹೂವು ಏನು ಬಂದಿದ್ವಲ್ಲ ಉದುರಿದ್ವು ಆಲ್ಮೋಸ್ಟು ಹೂವು. ನಾನು ಮುಂದಿನ ತುದಿ ಕಟ್ ಮಾಡಿದ್ದೆ, ಬಹುಶಃ ಅದಕ್ಕೆ ಇರಬೇಕೇನೋ, ನಾನು ಕಟ್ ಮಾಡಬಾರ್ದಾಗಿತ್ತು. ಕಟ್ ಮಾಡಿದ್ಮೇಲೆ ಅದೆಲ್ಲನೂ ಉದುರಿತ್ತು. ನೋಡೋಣ ಮತ್ತೆ ಎಲ್ಲೆಲ್ಲಿ ಬರ್ತಾವಂತ. ಈ ಕಡೆ ಚಿಗುರು ಚೆನ್ನಾಗಿದೆ, ಮತ್ತು ಆ ಕಡೆನೂ ಒಂದು ಆಗಿದೆ ಅಲ್ಲಿ. ಸೊ ನೋಡ್ಬೇಕು ಏನಾಗ್ತದೆ ಅಂಥೇಳಿ. ಸೊ ಇವೆಲ್ಲ ಬಳ್ಳಿಗಳು ನಾನು ಆ ಮನೆಯಲ್ಲಿ ಶಿಫ್ಟ್ ಆದಮೇಲೆ ತಳಗಡೆ ಎಲ್ಲ ಹಾಕೋತೀನಿ. ಹಾಗಾಗಿ ಸ್ವಲ್ಪ ಕಾಯ್ತಾಯಿದ್ದೀನಿ ಎಲ್ಲನೂ ನಾನು. ಇಲ್ಲಿ ನೋಡ್ರಿ ಎಷ್ಟು ಚಂದ ಐತೆ ಇದು ಹೂವು. ಫ್ರೆಗ್ರೆನ್ಸ್ ಅಂತೂ ಫುಲ್ಲು ಚೆನ್ನಾಗಿ ಬರಾಕತ್ತೈತೆ. ಸೊ ಅದು ಬಿಟ್ಟರೆ ಸೊ ಇದರಲ್ಲೆಲ್ಲ ಹೂ ಬರಬೇಕು. ಸೊ ಈ ಥರ ಒಂದು ಸಣ್ಣ ಪುಟ್ಟ ನನ್ನ ಕೆಲಸಗಳೇನಿದಾವೆ ನಡೀತಾ ಇದ್ದಾವೆ. ಸೊ ಲಾಸ್ಟ್ ಇನ್ನೊಂದು ತಿಂಗಳು ಈ ಗಿಡ ಇರುತ್ತೇನೋ ಅಂದ್ಕೊಂಡು ಪಾಪ ಇದು ಕೂಡ ಕಾಯಿ ಕೊಡ್ತು ನನಗೆ ಫೈನಲಿ. ಸೊ ಅಲ್ಲಲ್ಲಿ ಅಲ್ಲಿ ಅಲ್ಲಿ ಇದಾವೆ. ಗೊತ್ತಾಯ್ತು ಇನ್ನು ಅದಕ್ಕೂ ನಾವು ತೆಗೆದು ಬಿಡ್ತೀನಿ ಇದು ಗಿಡ ಇಡಲ್ಲ ಅಂತೇಳಿ. ಇಷ್ಟು ದಿವಸ ಇಲ್ಲದೇ ಇರೋದು ಈ ಸರಿ ಕೊಡ್ತಲ್ಲ. ಸೊ ಅದು ಒಂದು ಖುಷಿ. ನೋಡ್ಬೋದು ನೀವು ಅಲ್ಲಿ ಅಲ್ಲಿ ಸಣ್ಣ ಪುಟ್ಟವು. ಬಟ್ ಈ ಸತಿ ಅಷ್ಟು ಯಾವ ವರ್ಷವೂ ಆಗಿದ್ದಿಲ್ಲ. ಫಸ್ಟ್ ಒಂದು ಎರಡು ಮೂರು ಎರಡು ಮೂರೇ ಎಷ್ಟೋ ಸರಿ ಆಗಿದ್ವು. ಬಟ್ ಇದಿಷ್ಟೇನಾಗಿದೆಯಲ್ಲ, ಸೊ ಇದೇ ಫಸ್ಟ್ ಟೈಮ್ ಅನ್ಕೋತೀನಿ ನಾನು ಇಷ್ಟೊಂದಾಗಿದ್ದು. ಇದ ಒಂದು ಒಂದು ಎಂಟು ಅಂತೂ ಇದ್ದಾವೆ, ಇಷ್ಟಿದ್ದಾವೆ. ಚೆರ್ರಿ ಟೊಮೆಟೊ ಹಾಗೆ ತಿನ್ನೋಕೆ ಚಲೋ ಐತೆ, ಹಾಗೆ ತಿನ್ಬೋದು. ಮತ್ತು ಮಲ್ಬೆರೀಸ್ ಅಂತೂ ಸಿಕ್ಕಾಪಟ್ಟೆ ಆಗಿದ್ವು ನಿನ್ನೆಯಿಂದ. ನನ್ನ ಮಗಳು ಇಲ್ಲಿ ಬಂದಾಗ ಒಂದು ಸತಿ ಹಿಂಗೆ ಕಟ್ ಮಾಡಿ ಕಟ್ ಮಾಡಿ ತೆಗಿತಿರ್ತಾಳೆ. ಇಲ್ಲಿ ನೋಡ್ರಿ, ಇವೆಲ್ಲ ಕೆಂಪಾಗಿದ್ವು, ಕೆಂಪಾಗಿದ್ದಾವಲ್ಲ. ಸೊ ನಿನ್ನೆನೂ ಎಷ್ಟೊಂದು ಆಗಿದ್ವು, ಒಂದು 10ರಿಂದ 15 ಕಾಯಿ ತೆಗ್ದೀನಿ ನಿನ್ನೆ ಅದರಲ್ಲಿ ಸಾಯಂಕಾಲ ಹಿಂಗೆ ಕೆಲಸ ಮಾಡ್ಬೇಕಾರೆ.
ಸೊ ಇದು ನನ್ನ ಸ್ವಲ್ಪ ಗಾರ್ಡನಲ್ಲಿ ಆಗಿರೋಂಥ ವರ್ಕ್ಗಳು. ಸೊ ಇದರಲ್ಲೂ ಹಣ್ಣಾಗ್ಲಿಕ್ಕತ್ತಾವ ನೋಡ್ರಿ. ಅವು ಹಣ್ಣಾಗಬೇಕಾದ್ರೆ ಸ್ವಲ್ಪ ದಪ್ಪ ಆಗ್ಬಿಡ್ತಾವೆ, ಚೆನ್ನಾಗಿ ಆಗ್ತಾವೆ ಅವಾಗ. ಅದರಲ್ಲೂ ಹೂ ಬಂತು, ಬಟ್ ಕಾಯಿ ಏನು ಆಗ್ತಾವಿಲ್ಲ ಗೊತ್ತಿಲ್ಲ, ನೋಡ್ತೀನಿ. ಅದನ್ನೆಲ್ಲ ನಾನು ಶಿಫ್ಟ್ ಮಾಡ್ಕೊತೀನಿ ಆ ಕಡೆ ಗಿಡ. ಇನ್ನೊಂದು ಇದರಲ್ಲಿ ಹೇಳ್ಬೇಕಂದ್ರೆ ಇಂಗ್ಲೀಷ್ ಐವಿ ಏನೈತಲ್ಲ ಗ್ರೀನ್ ಕಲರು, ಅದು ಸಿಕ್ಕಾಪಟ್ಟೆ ಬಳ್ಳಿ ಥರ ಚೆನ್ನಾಗಿ ಹರಡ್ಲಿಕತ್ತದ. ಅದಲ್ಲದೆ ನಾನು ಈ ವೈಟ್ನಾಗೂ ಕೂಡ ಏನು ಮಾಡಿದ್ದೆ ಅಂದರೆ ಅಲ್ಲಿ ಅಲ್ಲಿ ಕಟಿಂಗ್ ಹಾಕಿದ್ದೆ. ಸೊ ಆ ಕಟಿಂಗ್ನು ಎಷ್ಟು ಚೆನ್ನಾಗಿ ಚಿಕ್ಕೊಂಡದ ಇವಾಗ. ಇಲ್ಲ ನೋಡ್ರಿ, ಇದೊಂದು. ಸೊ ಲಿಲ್ಲಿ ಫ್ಲವರ್ಸು ಆಲ್ಮೋಸ್ಟ್ ಚೆನ್ನಾಗಿ ಎಲ್ಲ ಚೆನ್ನಾಗಿ ಬರ್ತಾಯಿದ್ದಾವೆ ಎಲ್ಲನೂ. ಸೊ ಇದು ನನ್ನ ಗಾರ್ಡನ್.